ನಾನು ಕಮಲಾಕರ ಭಟ್ ಅಂತೇಳಿ ಹೆಗ್ಗಾರಿಂದ ಮಲೆನಾಡು ಸ್ವಾದಕ್ಕಾಗಿ ಅಕ್ಕಿಯಿಂದ ತಯಾರಿಸಿದ ಕೇಸರಿ ಬಾತನ್ನು ಮಾಡಿ ತೋರಿಸಲಿಕ್ಕಿದ್ದೇನೆ. ಅದಕ್ಕೆ ಬೇಕಾಗುವ ಸಾಮಾನುಗಳು: ಇದು 1 ಕಪ್ಪು ಅಕ್ಕಿ, ಇದಕ್ಕೆ 2.5 ಪಟ್ಟು ಸಕ್ಕರೆ, ಆಮೇಲೆ 1 ಕಪ್ಪು ತುಪ್ಪ, ಇದು ಮೊದಲೇ ಹಾಲಿನಲ್ಲಿ ನೆನೆಸಿಟ್ಟ ಕೇಸರಿ, ಆಮೇಲೆ 1 ಕಪ್ ಆಗುವಷ್ಟು ದ್ರಾಕ್ಷಿ, 1 ಕಪ್ಪು ಗೋಡಂಬಿ, ಆಮೇಲೆ ಒಂದು 4-5 ಸ್ಪೂನು ನಿಂಬೆ ರಸ, ಸ್ವಲ್ಪ ಉಪ್ಪು. ಆಮೇಲೆ ಒಲೆಯ ಮೇಲೆ ಸ್ವಲ್ಪ ನೀರನ್ನು ಇಟ್ಟು ಕುದಿಸಿ ಸ್ವಲ್ಪ ಬಿಸಿ ಬಂದ ಮೇಲೆ ಈ ಅಕ್ಕಿಯನ್ನು ಅದಕ್ಕೆ ಹಾಕಿ ಬೇಯಿಸಬೇಕು. ಇದಕ್ಕೆ ಚೆನ್ನಾಗಿ ತೊಳೆದ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಬೇಯಬೇಕಿದ್ದರೆ ಗಂಜಿ ಹಿಡಿಯದ ಹಾಗೆ ಮೆತ್ತಗೆ ಮಾಡಿಕೊಂಡು ಬೇಯಿಸಬೇಕು. ಇದೆ, ಇದಿಷ್ಟು ಮೆತ್ತಗೆ ಮಾಡಿಕೊಂಡಿದ್ದೇನೆ. ಈಗ ಇದನ್ನು ಬಸಿದುಕೊಳ್ಳೋಣ. ಹೀಗೆ ಅನ್ನವನ್ನು ಬಸಿದುಕೊಳ್ಳೋಣ. ಅನ್ನಕ್ಕೆ ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿಕೊಳ್ಳಬೇಕು, ಮಿಕ್ಸ್ ಮಾಡಿಕೊಳ್ಳಬೇಕು. ತುಪ್ಪ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಈಗ ನಾವು ಸಕ್ಕರೆಯನ್ನು ಹಾಕಿಕೊಳ್ಳೋಣ. ಈಗ ಈ ಸಕ್ಕರೆ ಸ್ವಲ್ಪ ಮಿಕ್ಸ್ ಆದ ಮೇಲೆ ಇದಕ್ಕೆ ಕೈ ಬಿಡದಂತೆ ಕೊನೆಯವರೆಗೂ ಚೆನ್ನಾಗಿ ಕಲಿಸ್ತಾ ಇರಬೇಕು. ಸಕ್ಕರೆ ಕರಗಿ ಕುದಿಯಲು ಶುರುವಾಗಿದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು, ಕೇಸರಿಯನ್ನು ಸೇರಿಸಿಕೊಳ್ಳೋಣ. ಈಗ ಇದಕ್ಕೆ ದ್ರಾಕ್ಷಿ, ಗೋಡಂಬಿಯನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ದ್ರಾಕ್ಷಿ ಗೋಡಂಬಿಗಳನ್ನು ಸೇರಿಸಿ ಅದು ತಳ ಬಿಡಿಯದ ಹಾಗೆ ತುಪ್ಪ ಬಿಡುವವರೆಗೆ ಕಾಯಿಸಬೇಕು. ತಳ ಹಿಡಿಯದಂತೆ ಕಾಯಿಸ್ತಾ ಇರಬೇಕು. ತುಪ್ಪ ಎಲ್ಲ ಬಿಟ್ಟು ಇಷ್ಟು ಗಟ್ಟಿಯಾಗಿದೆ. ಈಗ ನಿಂಬೆ ರಸವನ್ನು ಸೇರಿಸಿ ಮಿಕ್ಸ್ ಮಾಡಿದರೆ ಕೇಸರಿ ಬಾತ್ ರೆಡಿ ಆಯಿತು.
ಕೇಸರಿಬಾತು ತಯಾರಾಗಿದೆ. ಈ ಕೇಸರಿಬಾತು ನಮ್ಮ ಮಲೆನಾಡು ಕಡೆ ಮದುವೆ, ಮುಂಜಿ ಸಮಾರಂಭಗಳಲ್ಲಿ ಮಾಡುವ ವಿಶೇಷ ತಿನಿಸು. ಧನ್ಯವಾದಗಳು.